ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ಯಾವ ಭಾವನೆ ಉಂಟು? ಇಲ್ಲಿ ನಿಮಗೆ ಮದುವೆ ಆಗಿರ್ಬೋದು, ನೀವು ಯಾರನ್ನಾದರೂ ಪ್ರೀತಿ ಮಾಡ್ತಾ ಇರ್ಬೋದು, ಅಥವಾ ನೀವು ಸಪ್ರೇಷನಲ್ಲಿ ಇರ್ಬೋದು. ಮದುವೆ ಆದವರ ಮಿಡ್ಲಲ್ಲಿ ಹಸ್ಬೆಂಡ್ ವೈಫ್ ಮಿಡ್ಲ್ ಅಂದರೆ ಸಪರೇಷನ್ ಇರ್ಬೋದು, ಅಥವಾ ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಆದರೆ ಆ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು? ಪ್ರೇಮಿಗಳ ಮಧ್ಯೆ ಅಂದರೆ ಹುಡುಗ ನಿಮ್ಮಿಂದ ದೂರ ಇರ್ಬೋದು, ಹುಡುಗಿ ದೂರ ಇರ್ಬೋದು, ಅಥವಾ ಹತ್ತಿರ ಇದ್ರೂ ಆ ವ್ಯಕ್ತಿ ಮುಂಚಿನ ಥರ ಇಲ್ಲದೇ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ಆ ವ್ಯಕ್ತಿ ಮೌನಕ್ಕೆ ಶರಣಾಗಿರಬಹುದು. ಏನು ನಿಜಕ್ಕೂ ಆ್ಯಕ್ಚುಲಿ ಆಗ್ತಾ ಉಂಟು, ಅವರ ಮನಸ್ಸಿನಲ್ಲಿ ಏನು ಯೋಚಿಸ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಅದನ್ನು ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಇಷ್ಟ ದೇವ ದೇವರನ್ನು ನೆನೆಸ್ಬಿಟ್ಟು ಹಾಗೇನೆ ನಿಮ್ಮ ವ್ಯಕ್ತಿಯ ಹೆಸರನ್ನು ಏಳು ಸಲ ಹೇಳಿ ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ಸೊ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದು ಗೊತ್ತಾಗುತ್ತೆ. ಇದು ಜನರಲ್ ಆಗಿರುತ್ತೆ. ಹಾಗಾಗಿ ನೋಡುವ ನಿಮ್ಮ ವ್ಯಕ್ತಿಯ ಭಾವನೆ ಏನುಂಟು ಅನ್ನೋದನ್ನು. ಇಲ್ಲಿ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ಅಂತ ಹಚ್ಕೊಂಡಿದ್ದಾರೆ, ಪ್ರೀತಿ ಮಾಡ್ತಾರೆ. ವ್ಯಾಮೋಹ ಅನ್ನೋದು ಇಲ್ಲಿ ಅತಿಯಾಗಿ ಉಂಟು, ಪ್ರೀತಿನೂ ಜಾಸ್ತಿ ಉಂಟು. ಟ್ರೂ ಲವ್, ಟ್ರೂ ರಿಲೇಷನ್ಶಿಪ್ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಭಾವನೆಯಲ್ಲಿ ಕಾಣಿಸ್ತಾ ಉಂಟು. ಇಲ್ಲಿ ನಿಮ್ಮಿಂದಾಗಿ ಅವರು ಖುಷಿಯಾಗಿದ್ದಾರೆ. ಹಾಗೆಯೇ ಆ ವ್ಯಕ್ತಿ ಅಂದ್ಕೊಳ್ತಾರೆ ಏನಂದರೆ, ನನ್ನಿಂದಾಗಿ ನಿಮ್ಮ ಜೀವನಕ್ಕೆ ತೊಂದರೆ ಆಗಬಾರ್ದು ಅನ್ನುವ ಒಂದು ಮನಸ್ಥಿತಿ ಉಂಟು. ಇವಾಗ ಯಾರೆಲ್ಲ ಸಪ್ರೇಷನಲ್ಲಿದ್ದೀರಿ ನೋಡಿ, ಬ್ರೇಕಪ್ ಆಗಿದೆ, ಅವರು ಚೆನ್ನಾಗಿ ಮಾತನಾಡ್ತಾ ಇಲ್ಲ, ನನ್ನ ಮೇಲೆ ಸಿಟ್ಟು ಮಾಡ್ಕೊಳ್ತಾ ಇದ್ದಾರೆ, ಮುಂಚೆ ನಾನಂದರೆ ತುಂಬ ಇಷ್ಟಪಡ್ತಾ ಇದ್ದರು, ನನಗೆ ಬೈತಾ ಇರಲಿಲ್ಲ, ತುಂಬ ಮುದ್ದು ಮುದ್ದಾಗಿ ಮಾತನಾಡಿಸ್ತಾ ಇದ್ದರು, ತುಂಬ ನನ್ನ ಜೊತೆ ಚೆನ್ನಾಗಿದ್ದರು, ಬಟ್ ಇವಾಗ ನನಗೆ ಬೈತಾರೆ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಸೊ ಆ ವ್ಯಕ್ತಿ ನೀವು ಹಾಗೆ ದೂರ ಹೋಗಬೇಕು ಅನ್ನುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಏನಕ್ಕಂದರೆ ಇಲ್ಲಿ ಎಲ್ಲೋ ಒಂದು ಕಡೆ ಅವರು ಅಂದರೆ ಅವರಿಂದಾಗಿ ನಿಮ್ಮ ಲೈಫ್ಗೆ ತೊಂದರೆ ಆಗುತ್ತೆ. ಅವರ ಜಾಬ್ ಕರೆಕ್ಟಾಗಿಲ್ಲದೆ ಇರ್ಬೋದು, ಬಿಸ್ನೆಸ್ನಲ್ಲಿ ಲಾಸ್ ಆಗಿರ್ಬೋದು, ಅಥವಾ ನಿಮಗೆ ತಕ್ಕಂತಹ ವ್ಯಕ್ತಿಯ ವ್ಯಕ್ತಿ ಅಲ್ಲದೇ ಇರ್ಬೋದು. ನಿಮಗೆ ಬೇರೆ ಪ್ರಪೋಸಲ್ ಬಂದಿದ್ದರ ಬಗ್ಗೆ ನೀವು ಇಲ್ಲಿ ಕೆಲವರು ಹೇಳಿರ್ಬೋದು. ಹಾಗಾಗಿ ಆ ವ್ಯಕ್ತಿಗೆ ಎಲ್ಲ ಒಂದು ಕಡೆ ಏನೋ ನಾನು ಈ ರಿಲೇಷನ್ಶಿಪ್ಪನ್ನು ಸ್ಟಾಪ್ ಮಾಡುವ, ಇವರಾದರೂ ಚೆನ್ನಾಗಿರಲಿ ಅನ್ನೋ ಒಂದು ಭಾವನೆ ಇಂದ ಈ ಥರ ಮಾಡ್ತಾ ಇದ್ದಾರೆ ಅಷ್ಟೇ. ನೀವು ಖುಷಿಯಾಗಿರುವುದನ್ನು ಆ ವ್ಯಕ್ತಿ ನೋಡಬೇಕು, ಅದೇ ಆ ವ್ಯಕ್ತಿ ಬಯಸೋದು.
ನಿಮ್ಮ ಲೈಫ್ ಚೆನ್ನಾಗಿರಬೇಕು ಅಂತ. ಆದರೆ ಯಾವತ್ತೂ ಅವರು ನಿಮ್ಮಿಂದ ದೂರ ಆಗಬೇಕು ಅಂತ ಬಯಸಲ್ಲ. ಬಟ್ ಒಮ್ಮೊಮ್ಮೆ ಈ ಥರ ಅಂದ್ಕೊಳ್ತಾರೆ, ಸಿಟ್ಟು ಮಾಡ್ಕೊಳ್ತಾರೆ, ಜಗಳ ಮಾಡ್ಕೊಳ್ತಾರೆ, ನೀವೇನೋ ಬಿಟ್ಟೋಗ್ತೀರಿ ಅಂತ. ಆ ಥರ ಮೈಂಡ್ಸೆಟ್ ಇಲ್ಲಿ ಕೆಲವರು ಹೇಳ್ಕೊಂಡಿರ್ಬೋದು ನಿಮ್ಮ ಜೊತೆ, ನೀನು ಚೆನ್ನಾಗಿರ್ತೀಯ ಅಂದರೆ ನೀನು ಸೊ ಬೇರೆ ಪ್ರಪೋಸಲ್ ಬಂದರೆ ನೀನು ಮ್ಯಾರೇಜ್ ಆಗು ಅಂತ ಹೇಳಿರ್ಬೋದು. ಮತ್ತು ನೀವು ಕಮಿಟ್ಮೆಂಟ್ ಕೊಡ್ತಾ ಇಲ್ಲ ಅಂತ ಆ ವ್ಯಕ್ತಿ ಜೊತೆ ಹೇಳ್ಬೋದು. ಬಟ್ ಅವರಿಗೆ ಇದು ಸರಿಯಾದ ಟೈಮ್ ಅಲ್ಲ, ನನ್ನ ಲೈಫಲ್ಲಿ ಎಲ್ಲನೂ ಅಂದರೆ ಒಂದು ಹಂತಕ್ಕೆ ಬರಬೇಕು, ಆವಾಗ ನಾನು ನನ್ನ ಮನಸ್ಸು ಯಾವಾಗ ಖುಷಿಯಾಗಿರುತ್ತೆ, ನಾನು ಯಾವಾಗ ಸ್ಟೇಬಲ್ ಆಗಿರ್ತೇನೆ, ಆವಾಗ ನಾನು ಅಂದರೆ ಏನೇ ಒಂದು ಕಮಿಟ್ಮೆಂಟ್ ಬಗ್ಗೆ ಮಾತನಾಡ್ಬೋದು ಅಥವಾ ಕೇಳ್ಬೋದು ಅನ್ನುವ ಒಂದು ಅವರ ಮನಸ್ಸಿನಲ್ಲಿ ಉಂಟು. ನಿಮ್ಮ ಮನಸ್ಸಿಗೆ ನೋವು ಕೊಡಬಾರ್ದಂತ ಆ ವ್ಯಕ್ತಿಯೇ ಸೈಲೆಂಟ್ ಆಗಿದ್ದಾರೆ. ಏನಾದರೂ ಹೇಳಲಿಕ್ಕೂ ಆಗ್ತಾ ಇಲ್ಲ ಆ ವ್ಯಕ್ತಿಗೆ, ನಿಮ್ಮ ಮನಸ್ಸಿಗೆ ನೋವಾಗುತ್ತೆ ಅಂತ. ಅವರು ನಿಮಗೆ ಮೋಸ ಮಾಡಬೇಕು ಅಂತ ಇಲ್ಲ, ಬಟ್ ಎಲ್ಲೋ ಅವರಿಂದ ದೂರ ಆದರೆ ನೀವು ಚೆನ್ನಾಗಿರ್ತೀರಿ ಅನ್ನೋದು ಆ ವ್ಯಕ್ತಿಯ ಭಾವನೆ. ಇಲ್ಲಿ ನಿಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ, ನಿಮ್ಮ ಮನಸ್ಸು ಚೆನ್ನಾಗಿಲ್ಲ, ತುಂಬ ನೊಂದ್ಕೊಳ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ. ಆ ವ್ಯಕ್ತಿ ಬೇಕಂತ ನಿಮ್ಮ ಮನಸ್ಸಿಗೆ ನೋವು ಮಾಡ್ತಾ ಇಲ್ಲ. ಕೆಲವರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಆ ಥರ್ಡ್ ಪಾರ್ಟಿ ಇವರಿಗೆ ಟಾರ್ಚರ್ ಅಂದರೆ ಕಿರಿಕಿರಿ ಮಾಡ್ತಾ ಇದ್ದಾರೆ ಒಂದು ರೀತಿಯಲ್ಲಿ. ಹಾಗಾಗಿ ಅದು ಕೂಡ ಒಂದು ಮೇನ್ ರೀಸನ್ ಆಗುತ್ತೆ. ಎಲ್ಲರಿಗೂ ಅಲ್ಲ, ಇದು ನಿಮ್ಗೆ ಗೊತ್ತುಂಟು ಥರ್ಡ್ ಪಾರ್ಟಿ ಯಾರ ಲೈಫಲ್ಲಿ ಉಂಟಂತ, ಸೊ ಅವ್ರಿಗೆ ಹೇಳ್ತಾ ಇದ್ದೇನೆ. ಮತ್ತಿಲ್ಲಿ ಅವರು ಅವರ ಪೇರೆಂಟ್ಸ್ ಬಗ್ಗೆ, ಅವರ ಫ್ಯಾಮಿಲಿ ಬಗ್ಗೆನೂ ಥಿಂಕ್ ಮಾಡ್ತಾರೆ. ಇವರು ಫ್ಯಾಮಿಲಿಯಲ್ಲಿ ಒಬ್ಬರು ಅಂದರೆ ಮಹತ್ವದ ವ್ಯಕ್ತಿ ಆಗಿರ್ಬೋದು, ಇವರೇ ಮನೆಯನ್ನು ನಿಭಾಯಿಸುವಂಥ ವ್ಯಕ್ತಿ ಇರ್ಬೋದು, ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು ನಿಮ್ಮದು. ಸೊ ಹಾಗಾಗಿ ಅದನ್ನು ಕೂಡ ಇಲ್ಲಿ ಅವರು ತುಂಬ ಮನಸ್ಸಿಗೆ ಹಚ್ಕೊಂಡಿದ್ದಾರೆ. ಆದರೆ ಎಲ್ಲವನ್ನು ಮೀರಿ ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಟ್ರೂ ಲವ್, ಸ್ಟ್ರಾಂಗ್ ಫೀಲಿಂಗ್ಸ್ ಉಂಟು ಇಲ್ಲಿ. ನೀವು ಖುಷಿಯಾಗಿರಬೇಕು ಅಂತ ಆ ವ್ಯಕ್ತಿ ಬಯಸ್ತಾ ಇದ್ದಾರೆ. ಬಟ್ ಇಲ್ಲಿ ನೀವು ಅತಿಯಾಗಿ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ ಅನ್ನೋದು ಆ ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ. ನಾನು ದೂರ ಆದರೆ ಇವನು ಚೆನ್ನಾಗಿರ್ತಾನೆ, ಇವಳು ಚೆನ್ನಾಗಿರ್ತಾಳೆ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಇಲ್ಲಿ ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ಅದು ಅವರಿಗೆ ಕಾಣಿಸ್ತಾ ಇಲ್ಲ, ಅರ್ಥನೂ ಆಗ್ತಾ ಇಲ್ಲ. ಬಟ್ ಅರ್ಥ ಆಗುತ್ತೆ, ಒಂದು ಟ್ರೂ ಫೀಲಿಂಗ್ಸ್ ಉಂಟು. ಏನೇ ಒಂದು ಕಾರಣಕ್ಕೂ ನಿಮ್ಮಿಂದ ಅವರು, ಅವರಿಂದ ನೀವು ದೂರ ಆಗಲಿಕ್ಕೆ ಆಗಲ್ಲ. ಇಲ್ಲಿ ನಿಮ್ಮನ್ನು ತುಂಬ ನೆನ್ಪು ಮಾಡ್ಕೊಳ್ತಾರೆ. ಯಾವ ಆ್ಯಂಗಲಿಂದ ರಿಲೇಷನ್ಶಿಪ್ ಸರಿ ಮಾಡುವ, ಸೊ ನಾನು ಬೈದಿದ್ದೇನೆ ಕ್ಷಮೆ ಕೇಳುವ. ಇಲ್ಲಿ ನಿಮ್ಮ ಮನಸ್ಸು ಏನು ಹೇಳ್ತಾ ಉಂಟು ಅದರ ಮೇಲೆ ಡಿಸಿಷನ್ ತಗೊಳ್ಳಿ. ಏನಕ್ಕಂದರೆ ಇವಾಗ ನಿಮ್ಗೂ ಲೈಫ್ ಸೆಟ್ಲ್ ಆಗಬೇಕು. ಆ ವ್ಯಕ್ತಿ ಇದೇ ಥರ ಆಲೋಚನೆ ಮಾಡ್ತಾಯಿದ್ರೆ, ಸೊ ಅವರ ಲೈಫ್ ಸೆಟ್ಲ್ ಆಗಿಲ್ಲ ಅಂದರೆ ನಿಮ್ಮ ಲೈಫಿಗೆ ಕಮಿಟ್ಮೆಂಟ್ ಕೊಡಲ್ಲ ಅಂತ ಅವರು ಆಲೋಚನೆ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಯಾವುದು ತೀರ್ಮಾನ ತಗೊಳ್ಬೇಕು, ನೀವು ವೆಯ್ಟ್ ಮಾಡಲಿಕ್ಕೆ ರೆಡಿ ಇದ್ದರೆ ವೆಯ್ಟ್ ಮಾಡ್ಬೋದು.
ನಿಮ್ಮಿಬ್ಬರ ಜೋಡಿ ಬಂದ್ಬಿಟ್ಟು the best ಜೋಡಿ ಅಂತ ಹೇಳ್ತೇನೆ. ಸೊ ತುಂಬ ಆಲೋಚನೆ ಮಾಡಿದ್ದೀರಾ ಇದರ ಬಗ್ಗೆ. ಹಾಗೆಯೇ ನೀವು ತುಂಬ ಒಂದು ಈ ಈ ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಉಂಟು, ಕೇರ್ ಉಂಟು, ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ತೇನೆ. ಸೊ ಹಾಗಾಗಿ ನಿಮಗೆ ಯಾವ ರೀತಿ ನಿರ್ಧಾರವನ್ನು ತಗೊಳ್ಬೇಕು ಅಂತ ಇದ್ದೀರಾ. ಸೊ ವೇಟ್ ಮಾಡಿ, ಆಲೋಚನೆ ಮಾಡಿ, ಕರೆಕ್ಟಾಗಿ ಕಣ್ಣೀರು ಹಾಕಬೇಡಿ. ಲೈಫೇ ಮುಗೀತು, ಸೊ ಇನ್ನೇನು ನನ್ನ ಲೈಫ್ ಇಲ್ಲ, ಅವರು ಹಾಗೆ ಬೈದರು ಹೀಗೆ ಬೈದರು ಅಂತ. ಸೊ ಅವರೆಲ್ಲದಕ್ಕೂ ಒಂದು ಕ್ಷಮೆ ಕೇಳ್ತಾರೆ. ಬೇಕಂತ ಆ ವ್ಯಕ್ತಿ ಆ ಥರ ನಡ್ಕೊಳ್ಳೋಂಥ ಮನಸ್ಥಿತಿ ಅವರು ಅಲ್ಲ, ಅದು ನಿಮಗೂ ಗೊತ್ತುಂಟು. ನೀವೇ ಕೆಲವೊಂದು ಸಲ ಅಂದ್ಕೊಳ್ತೀರ, ಹೌದಾ ಅಲ್ವಾ, ಈ ವ್ಯಕ್ತಿ ಮುಂಚೆ ಹಿಂಗೆ ಹಿಂಗಿದ್ರು, ಇವಾಗ ಹಿಂಗೆ ಆಗಿದ್ರಲ್ಲ ಏನಕ್ಕೆ ಅಂತ. ಸೊ ಅವರೇನಾ ಇವರು ಇಷ್ಟು ಕಠೋರವಾಗಿ ನನ್ನ ಜೊತೆ ಹೆಂಗೆ ಇವರು ನಡ್ಕೊಳ್ತಾರಪ್ಪ ಅಂತ ನೀವು ಆಲೋಚನೆ ಮಾಡ್ತೀರಾ. ಸೊ ಇದು ಬೇಕಾಗಿ ಆಗ್ತಾ ಇಲ್ಲ. ಕೆಲವೊಂದು ಸಲ ಅವರ ಲೈಫಲ್ಲೂ ಕೂಡ ಟೆನ್ಷನ್ ಇರುತ್ತೆ, ಕೆಲವೊಂದು ಸಲ ಗ್ರಹಗತಿಗಳು ಕೂಡ ಮೇನ್ ರೀಸನ್ ಆಗುತ್ತೆ. ಹಾಗಾಗಿ ಎಲ್ಲವನ್ನು ನಾವು ನೋಡಬೇಕಾಗುತ್ತೆ, ಅವರಿಗಿರುವಂತಹ ಸಮಸ್ಯೆಯನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮನ್ನೇ ನಾವು ನೋಡೋದಲ್ಲ, ನೀವು ಪ್ರೀತಿಸಿದ ವ್ಯಕ್ತಿಯಲ್ಲಿ ಕೂಡ ಕೆಲವೊಂದು ಸಲ ಕಷ್ಟದಲ್ಲಿರ್ತಾರೆ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ನೀವು ನನ್ನ ಜೊತೆ ಹೇಳಿ. ಹಾಗೆಯೇ ಪ್ರೀತಿಗೆ ಸಂಬಂಧಿಸಿದಂತೆ ಸಮಸ್ಯೆಯನ್ನು ಕ್ಲಿಯರ್ ಮಾಡಲಿಕ್ಕೆ ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೈಟ್ ಸಿಗುತ್ತೆ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರಾಡಕ್ಟ್ ಅಂತ ಟ್ಯಾಗ್ ಮಾಡಿರ್ತೇನೆ, ಹಾಗೆಯೇ ಲಿಂಕ್ ಹಾಕಿರ್ತೇನೆ, ಯಾರಿಗಾದ್ರೂ ಬೇಕಿದ್ರೆ ಪರ್ಚೇಸ್ ಮಾಡಿ. ಇದರದ್ದು ಪ್ರೈಸ್ ಬಂದುಬಿಟ್ಟು ನೂರ ಅರವತ್ತು, ನೂರ ತೊಂಬತ್ತು, within two hundred to two fifty ಒಳಗಿರುತ್ತೆ. Purchase ಮಾಡಿ ಹಾಕೊಳ್ಳಿ. ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಲೆಫ್ಟ್ ಹ್ಯಾಂಡಿಗೆ ಹಾಕೊಳ್ಬೇಕು, ಎಡಕೈಗೆ. ಖಂಡಿತವಾಗಿ ಇದು ಪ್ರೀತಿಯನ್ನು ಹೀಲ್ ಮಾಡುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ನಿಮ್ಮ ರಿಲೇಷನ್ಶಿಪ್ಪನ್ನು ಹೀಲ್ ಮಾಡುತ್ತೆ. ಹಾಗೆಯೇ ನಿಮ್ಮವರನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡುತ್ತೆ ನಿಮ್ಮ ಪ್ರೀತಿಯನ್ನು ಸುಧಾರಣೆ ಮಾಡಲಿಕ್ಕೆ. ಪ್ರತಿಯೊಬ್ಬರು ನೀವು ರಿಲೇಷನ್ಶಿಪ್ಪಲ್ಲಿದ್ದೀರಾ, ಮದುವೆ ಆಗಿದೆಯಾ, ನಿಮಗೆ ಪ್ರೇಮಿ ಇದ್ದಾರಾ, ನಿಮ್ಮ ಲೈಫಲ್ಲಿ ಹುಡುಗ ಇದ್ದಾನ, ಹುಡುಗಿ ಇದ್ದಾರೆ, ಇದೊಂದು ಬ್ರಾಸ್ಲೈಟ್ ಹಾಕೊಳ್ಳಿ. ಖಂಡಿತವಾಗಿ ಏನೇ ಒಂದು ಸಮಸ್ಯೆ ಬಂದ್ರೂ ಅದು ಕ್ಯೂರ್ ಆಗುತ್ತೆ, ಸರಿಯಾಗುತ್ತೆ. ಇದು ಪೇಡ್ ಪ್ರಮೋಷನ್ ಅಲ್ಲ. ಸೊ ನಾನು ಪರ್ಚೇಸ್ ಮಾಡಿ ಮುಂಚೆ ಕೊಡ್ತಾಯಿದ್ದೆ, ಬಟ್ ಇವಾಗ ಆನ್ಲೈನಲ್ಲಿ ಅವೈಲೇಬಲ್ ಉಂಟು. ತುಂಬ ಒಳ್ಳೆಯದಾಗಿದೆ ಇದೆಲ್ಲ ಹಾಕಿದವರಿಗೆ. ಸೊ ಹಂಗೆ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, rose quartz the best crystal ಅಂತ ಹೇಳ್ತೇನೆ. ಸೊ ರಿಲೇಷನ್ಶಿಪ್ ಕ್ಯೂರ್ ಮಾಡಲಿಕ್ಕೆ ಇರ್ಬೋದು. ಇವಾಗ ಒಮ್ಮೆ ಕಾಲ್ ಮಾಡ್ತಾರೆ, ಮತ್ತೊಮ್ಮೆ ಜಗಳ. ನನ್ನನ್ನು ನೋಡಿದರೆ ಆಗಲ್ಲ, ಚೆನ್ನಾಗೇ ಇದ್ದರು, ಬಟ್ ಇತ್ತೀಚೆಗೆ ಯಾಕೋ ಥರ್ಡ್ ಪಾರ್ಟಿ ಸಿಚುವೇಶನ್ ಬಂದಿದೆ. ಏನೋ ಅವರು ಸಂಮೋಹನಕ್ಕೆ ಒಳಗಾಗಿದ್ದಾರೋ ಏನೋ, ಅಥವಾ ಅವ್ರ ಮೇಲೆ ಏನೋ ಮಾಡಿದ್ದಾರೆ. ಸೊ ಆ ಥರ ಎಲ್ಲ ಇದ್ದರು ಅದು ಕೂಡ ಸರಿಯಾಗುತ್ತೆ. ನಂಬಿಕೆಯಿಂದ ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ಹಾಕಿ ಹಾಕೊಂಡು ನಿಮ್ಮವರನ್ನು ನೆನಪು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಇದು ಒಂದು ಎನರ್ಜಿ ಲೆವೆಲಿಂದ ನಿಮ್ಮವರಿಗೆ ಎನರ್ಜಿ ಲೆವೆಲಲ್ಲಿ ಅದು ವರ್ಕ್ ಆಗುತ್ತೆ, ಅವರಿಗೆ ಗೊತ್ತಾಗುತ್ತೆ. ಸೊ ಒಂದು ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. ನಿಮ್ಮ ಪ್ರೀತಿಯಲ್ಲಿ ಆಕರ್ಷಣೆ ಇದ್ದರೆ ಖಂಡಿತವಾಗಿ ಏನೇ ಒಂದು ಸಮಸ್ಯೆ ಬಂದ್ರೂ ಸರಿಯಾಗುತ್ತೆ. ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ.
ಹಾಗೆಯೇ ಏನೇ ಒಂದು ಸಮಸ್ಯೆ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದು, ಆಸ್ತಿಗೆ ಸಂಬಂಧಿಸಿದ್ದು, ಬಿಸ್ನೆಸ್ ರಿಲೇಟೆಡ್ ಅಥವಾ ಗೌರ್ಮೆಂಟ್ ಜಾಬ್ ಬಗ್ಗೆ ಇರ್ಬೋದು, ಪ್ರೈವೇಟ್ ಜಾಬ್ ಬಗ್ಗೆ ಇರ್ಬೋದು, ಮದುವೆ ಆಗ್ತಾ ಇಲ್ಲ, ಹೆಣ್ಣು ಸಿಗ್ತಾ ಇಲ್ಲ, ಗಂಡು ಸಿಗ್ತಾ ಇಲ್ಲ ಅನ್ನೋದಿರ್ಬೋದು, ಅಥವಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮದುವೆ ಆಗಬೇಕು, ಅಥವಾ ಸ್ವಂತ ಮನೆ ಕಟ್ಟಬೇಕು, ಕಾರ್ ತಗೊಳ್ಬೇಕು, ಅಥವಾ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಇದ್ದೇನೆ, ಸೊ ಲೋನ್ ಸಿಗ್ತಾ ಇಲ್ಲ, ತುಂಬ ಸಾಲ ಮಾಡ್ಕೊಂಡಿದ್ದೇನೆ, ಸಾಲ ತೀರ್ತಾ ಇಲ್ಲ ಅನ್ನೋದು ಇರ್ಬೋದು. ಏನೇ ಒಂದು ಸಮಸ್ಯೆ ಇರ್ಬೋದು, ಗಂಡ ಹೆಂಡತಿಯ ಜಗಳ ಇರ್ಬೋದು, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ. ಸೊ ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪರ್ಸನಲ್ ಪ್ರಾರ್ಥನೆ ನಿಮಗೋಸ್ಕರ ಏನು ಮೀಸಲಿಟ್ಟಿದ್ದೇನೆ, ಸೊ ಆ ಟೈಮ್ನಲ್ಲಿ ನಿಮಗೋಸ್ಕರ Mantra ಜಪ ಮಾಡ್ತೇನೆ, ಹಾಗೆಯೇ ಪ್ರಾರ್ಥನೆಯನ್ನು ಕೂಡ ಮಾಡ್ತೇನೆ. ಸೊ ಇದು ಬಂದುಬಿಟ್ಟು ಫ್ರೀ ಆಗಿರುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನಿಮ್ಮ ಒಂದು ಸಮಸ್ಯೆ ನನ್ನ ಪ್ರಾರ್ಥನೆಯಿಂದ ಪರಿಹಾರ ಆಗುತ್ತೆ ಅಂದರೆ ಅದಕ್ಕಿಂತ ದೊಡ್ಡ ಖುಷಿ, ಸೌಭಾಗ್ಯ ನನಗೆ ಬೇರೆ ಏನೂ ಇಲ್ಲ. ಸೊ ಜೀವ ಜೀವನ ತುಂಬ ದೊಡ್ಡದು. ಎಲ್ಲವನ್ನು ತಾಳ್ಮೆಯಿಂದ ಸಹಿಸಿಕೊಂಡು ಒಳ್ಳೆಯ ನಿರ್ಧಾರವನ್ನು ತಗೊಂಡು ದೈವ ದೇವರ ಮೇಲೆ ನಂಬಿಕೆಯನ್ನಿಟ್ಟು ನೀವು ನಡೆದಲ್ಲಿ ಎಲ್ಲವೂ ಸುಗಮವಾಗಿ ಜೀವನದಲ್ಲಿ ದೊರೆಯುತ್ತೆ, ಸು ಜೀವನವು ಸುಗಮವಾಗಿ ನಡೆಯುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಹೇಳಿ, ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರೂ ಖುಷಿ ಖುಷಿಯಾಗಿರಿ.